ಸ್ನೇಹಿತರೆ ನಮಸ್ಕಾರ. ಈತನ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಈತನ ಬಗ್ಗೆ ನೀವು ತಿಳ್ಕೊಂಡ್ರೆ ನಿಮಗೆ ಸತ್ಯದ ದರ್ಶನ ಆಗುತ್ತೆ. ಈತ ಒಬ್ಬ ತನ್ನ ಹೆಂಡತಿಯ ಹುಚ್ಚು ವ್ಯಾಮೋಹಿ. ಯಾವಾಗಲೂ ಅವಳದೇ ಗುಂಗು. ಕೂತ್ರೆ ನಿಂತ್ರೆ ಕೆಲಸ ಮಾಡ್ತಿದ್ರೆ ಅವಳದೇ ನೆನಪು. ಯಾವಾಗಲೂ ಅವಳ ಜೊತೆನೇ ಇರ್ಬೇಕು ಅಂತ ಬಯಸ್ತಾ ಇದ್ದ. ಹೆಂಡತಿಯ ಹುಚ್ಚು ಆರಾಧಕ. ಹೆಂಡತಿನೇ ಸರ್ವಸ್ವ ಇವನಿಗೆ. ಅವಳ ಬಲವಂತಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ದ. ಅವಳು ನೆನಪಲ್ಲಿ ಕೆಲ್ಸಾನೂ ಸರಿಯಾಗಿ ಮಾಡದೆ ಅರ್ಧದಲ್ಲೇ ಬಿಟ್ಟು ಓಡೋಡಿ ಮನೆಗೆ ಬರ್ತಿದ್ದ. ಆನಂದದ ಪರಾಕಾಷ್ಠೆಯನ್ನ ಅನುಭವಿಸ್ತಾ ಇದ್ದ. ಹೀಗೆ ಒಂದು ದಿನ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಅವಳ ಬಲವಂತಕ್ಕೆ ಕೆಲ್ಸಕ್ಕೆ ಹೋದ. ಕೆಲ್ಸಕ್ಕೆ ಹೋದ್ನಾ ಅಲ್ಲಿ ಅವಳದೇ ಗುಂಗು, ಅವಳದೇ ನೆನಪು. ಅವಳ ಸೌಂದರ್ಯವನ್ನ ನೆನಪಿಸ್ಕೊಂಡು ಅದನ್ನೇ ಧ್ಯಾನಿಸ್ತಾ ಇದ್ದ. ಈ ಹುಚ್ಚು ವ್ಯಾಮೋಹದಲ್ಲಿ ಕೆಲಸ ಮಾಡೋಕ್ಕಾಗತ್ತೆ? ಕೆಲ್ಸನ ಅರ್ಧಕ್ಕೆ ಬಿಟ್ಟ, ಮನೆ ಕಡೆಗೆ ಓಡ್ದ. ಅವನ ಮನಸ್ಸಿನಲ್ಲಿ ಅವಳ ಮುದ್ದು ಮುಖ ಬಿಟ್ಟು ಬೇರೇನೂ ಕಾಣಿಸ್ತಾ ಇರ್ಲಿಲ್ಲ. ಮನೆಗ್ ಬಂದ್ ನೋಡ್ತಾನೆ, ಮನೆ ಬೀಗ ಹಾಕಿದೆ, ಹೆಂಡತಿ ಕಾಣಿಸ್ತಾ ಇಲ್ಲ. ಅಕ್ಕಪಕ್ಕ ಕೇಳ್ದ. ಆಕೆಯ ಅಣ್ಣ ಬಂದು ಕರ್ಕೊಂಡು ಹೋದ ಅನ್ನೋ ಸುದ್ದಿ ಗೊತ್ತಾಯ್ತು. ಅಸಾಧ್ಯವಾದ ಕೋಪ ಬಂತು. ಆದರೆ ಹೆಂಡತಿ ನೋಡ್ಲೇಬೇಕು, ಹುಚ್ಚು ಮನಸ್ಸು. ತಕ್ಷಣವೇ ಹೆಂಡತಿಯ ತವರು ಮನೆ ಕಡೆಗೆ ಹೆಜ್ಜೆ ಹಾಕದ. ಅದು ಹತ್ರ ಏನಿರ್ಲಿಲ್ಲ. ಒಂದು ಕಾಡು ದಾರಿಯನ್ನು ದಾಟಿ, ನದಿಯನ್ನ ದಾಟಿ, ಬೆಟ್ಟವನ್ನ ಹತ್ತಿ ಆಕೆಯ ಮನೆ ತಲುಪಬೇಕಾಗಿತ್ತು. ಇವನಿಗದು ಯಾವುದೂ ಲೆಕ್ಕ ಇಲ್ಲ. ವೇಗವಾಗಿ ಕಾಡು ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ದ. ಇದ್ದಕ್ಕಿದ್ದಂತೆ ಸಿಡಿಲು, ಮಿಂಚು, ಭೋರ್ಗರೆಯುವ ಮಳೆ. ಸಂಜೆ ಆಗುತ್ತಾ ಬಂತು. ಕತ್ತಲು ನಿಧಾನವಾಗಿ ಆವರಿಸಕ್ಕೆ ಶುರುವಾಯಿತು. ಇವನಿಗೆ ಯಾವ ಭಯಾನೂ ಇಲ್ಲ. ಹೆಂಡತಿಯ ನೆನಪಲ್ಲೇ ಹಳ್ಳ ಕೊಳ್ಳಗಳನ್ನ ದಾಟಿ ಕಾಡು ದಾರಿಲಿ ಹೆಜ್ಜೆ ಹಾಕದ. ಕಾಡು ಪ್ರಾಣಿಗಳು ದಾಳಿ ಮಾಡಿದ್ವು, ಕೀಟಗಳು ಕಚ್ಚಿದವು, ಬಟ್ಟೆ ಎಲ್ಲ ಹರಿದೋಯ್ತು, ರಕ್ತ ಸಿಕ್ತವಾಯಿತು ದೇಹ. ಇದ್ಯಾವುದು ಅವನನ್ನು ಬಾಧಿಸ್ಲೇ ಇಲ್ಲ. ಹೆಂಡತಿ ನೋಡೋದು ಒಂದೇ ಗುರಿ. ಕಾಡು ದಾರಿಯನ್ನ ದಾಟಿ ದುತ್ತನೆ ಎದುರಾದ ನದಿಗೆ ಇಳಿದ. ಭೋರ್ಗರೆಯುತ್ತಿದ್ದ ನದಿ, ಅದನ್ನ ಈಜಿ ಆಚೆ ದಡ ಸೇರ್ದ. ಅಂತೂ ಇಂತೂ ಕಷ್ಟಪಟ್ಟು ಬೆಟ್ಟ ಹತ್ತಿ ಭೋರ್ಗರೆಯುತ್ತಿದ್ದ ಮಳೆಯಲೇನೆ ತನ್ನ ಹೆಂಡತಿಯ ತವರು ಮನೆಯನ್ನ ತಲುಪದ. ಆನಂದದಿಂದ ಹುಚ್ಚನಂತೆ ಕುಣಿದಾಡ್ದ. ಸ್ವರ್ಗಕ್ಕೆರಡೇ ಗೇಣು. ಇನ್ನೇನು ಹೆಂಡತಿ ಬಾಗಿಲು ತೆಗಿತಾಳೆ, ತನ್ನ ಅವಸ್ಥೆನ ನೋಡಿ ಪ್ರೀತಿಯಿಂದ ಬಿಗಿದಪ್ಪಿ ಮುದ್ದು ಮಾಡ್ತಾಳೆ ಅಂತ ಕಾಯ್ತಾ ಇದ್ದ. ಆಕೆ ಬಾಗಿಲು ತೆಗೆದು ನೋಡ್ತಾಳೆ, ತನ್ನ ಗಂಡ ರಕ್ತ ಸಿಕ್ತವಾದ ದೇಹ ಸಂಪೂರ್ಣವಾಗಿ ಒದ್ದೆಯಾಗಿದ್ದಾನೆ, ಬಟ್ಟೆ ಎಲ್ಲ ಹರಿದಿದೆ, ಮಳೆಯಲ್ಲಿ ನೊಂದು ದೇಹ ಸಂಪೂರ್ಣ ಕೃಶವಾಗಿದೆ. ಆಕೆ ಕೇಳ್ತಾಳೆ, ಇದೇನು ನಿಮ್ಮ ಹುಚ್ಚಾಟ? ಯಾಕೆ ಇಷ್ಟೊಂದು ಅವಸ್ಥೆ ಪಟ್ಕೊಂಡು ಬಂದಿದ್ದೀರಾ? ಆತ ಅಂದ, ಹೌದು, ನಾನು ನಿನ್ನ ಸೌಂದರ್ಯದ ಹುಚ್ಚ. ನಿನ್ನನ್ನು ನೋಡುವ ಸಲುವಾಗಿ ಮಳೆಯನ್ನೂ ಲೆಕ್ಕಿಸದೆ ಕಾಡು ಮೇಡುಗಳನ್ನು ಅಲ್ದು ಓಡೋಡಿ ಬಂದೆ. ಆಕೆಗೆ ಅಸಾಧ್ಯವಾದ ಕೋಪ ಬಂತು. ಆಕೆ ಕೋಪದಿಂದ ಹೇಳಿದ್ಲು, ಅಸಹ್ಯ ಆಗೋದಿಲ್ವೇ ನಿಮ್ಗೆ? ಈ ಭೋಗ ದೇಹಕ್ಕೋಸ್ಕರ ಇಷ್ಟೊಂದು ಕಷ್ಟಪಟ್ಟಿರಾ? ಈ ಹುಚ್ಚು ಪ್ರೀತಿಯ ಅರ್ಧದಷ್ಟನ್ನು ಶ್ರೀರಾಮನ ಮೇಲೆ ಇಟ್ಟಿದ್ದರೆ ಶ್ರೀರಾಮ ಪ್ರಭುವೇ ಪ್ರತ್ಯಕ್ಷ ಆಗ್ತಾ ಇದ್ದ. ಇದು ಅಸಹ್ಯದ ಪರಮಾವಧಿ. ಆತ ಸ್ತಂಭೀಭೂತನಾದ. ಇದ್ಯಾವುದನ್ನು ಅವನು ನಿರೀಕ್ಷಿಸಿರ್ಲಿಲ್ಲ. ಆ ಒಂದು ಆಘಾತದ ಮಾತು ಅವನನ್ನ ಸಂಪೂರ್ಣವಾಗಿ ಬದಲಾಯಿಸಿಬಿಡ್ತು. ಮತ್ತೊಮ್ಮೆ ಹೆಂಡತಿಯ ಮುಖವನ್ನು ನೋಡದೆ ಅಲ್ಲಿಂದ ಹೊರಬಿದ್ದ. ಅದೇ ಅವಸ್ಥೆಯಲ್ಲೇ ಪ್ರಭು ಶ್ರೀರಾಮಚಂದ್ರನ ಕುರಿತು ಘೋರ ತಪಸ್ಸನ್ನು ಮಾಡಿದ. ಆತನಿಗೆ ಸತ್ಯದ ಸಾಕ್ಷಾತ್ಕಾರವಾಯಿತು. ಈತನ ಧ್ಯಾನದ ತಪಸ್ಸಿನ ಪರಾಕಾಷ್ಠೆ ಎಷ್ಟಿತ್ತಂದ್ರೆ, ಪ್ರಭು ಶ್ರೀರಾಮಚಂದ್ರನೇ ವಾರಣಾಸಿಯಲ್ಲಿ ಇವನಿಗೆ ಸ್ವತಃ ದರ್ಶನವನ್ನ ಕೊಟ್ಟ. ಮಹರ್ಷಿಯ ಸ್ಥಾನಕ್ಕೇರಿದ ಈತ ಶ್ರೀರಾಮಚರಿತ ಮಾನಸ ಎಂಬ ಅದ್ಭುತ ಕೃತಿಯನ್ನು ರಚನೆ ಮಾಡಿದ. ಇಂದು ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಶಕ್ತಿ ಕೇಂದ್ರವಾಗಿ ಮಾರ್ಪಟ್ಟಿರುವ ಅದ್ಭುತ ಕೃತಿ ಶ್ರೀ ಹನುಮಾನ ಚಾಲೀಸವನ್ನು ರಚನೆ ಮಾಡಿದ. ಇಂಥ ಅದ್ಭುತ ಸಾಧಕ ಮತ್ಯಾರೂ ಅಲ್ಲ, ಮಹಾತಪಸ್ವಿ ಶ್ರೀ tulasidasaru. ಸ್ನೇಹಿತರೆ, ಶ್ರೀ ತುಳಸಿದಾಸರ ಕೊಡುಗೆ ಈ ದೇಶಕ್ಕೆ ಅಪಾರ. ಜೀವನದಲ್ಲಿ ಬರುವ ಎಲ್ಲ ತರಹ ಸಮಸ್ಯೆಗೂ ಏಕಮೇವ ಪರಿಹಾರ ಶ್ರೀ Hanuman chalisa. ಸ್ನೇಹಿತರೆ, ನೀವು ಕೂಡ ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇದ್ರೆ, ಅವ್ಯಕ್ತವಾದ ಭಯ ನಿಮ್ಮನ್ನ ಕಾಡ್ತಾ ಇದ್ರೆ, ಇವತ್ತೇ ಐದು ಬಾರಿ ಶ್ರದ್ಧೆಯಿಂದ ಶ್ರೀ ಹನುಮಾನ್ ಚಾಲೀಸವನ್ನ ಪಠನ ಮಾಡಿ. ನೂರಕ್ಕೆ ನೂರರಷ್ಟು ನಿಮ್ಮ ಚೈತನ್ಯ ಜಾಗೃತವಾಗತ್ತೆ ಮತ್ತು ನಿಮ್ಮ ಸಮಸ್ಯೆ ತನ್ನಷ್ಟಕ್ಕೆ ತಾನೇ ಮಂಜಿನಂತೆ ಕರಗತ್ತೆ. ಇಡೀ Hanuman chalisa ಒಂದು ಶಕ್ತಿದಾಯಕ ಮಂತ್ರ. ಇಂತಹ ಅಮೂಲ್ಯ ರತ್ನವನ್ನು ಕೊಟ್ಟ ಶ್ರೀ ತುಳಸಿದಾಸರಿಗೆ ನನ್ನದೊಂದು ಕೋಟಿ ನಮನ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.